ಎಲ್ರಿಗೂ ನಮಸ್ಕಾರ. ತುಂಬ ಜನರಿಗೆ ಬೇಲಿ ಮೆಂತ್ಯ ಬಗ್ಗೆ ಗೊತ್ತಿರಲ್ಲ, ಮತ್ತು ಅದನ್ನು ಯಾವ ರೀತಿ ಬೆಳೀತಾರೆ ಅನ್ನೋದು ಕೂಡ ಗೊತ್ತಿರಲ್ಲ. ಕೆಲವ್ರಿಗೆ ಅದ್ರ ಬಗ್ಗೆ ತಿಳುವಳಿಕೆ ಇರುತ್ತೆ, ಆದರೆ ಅದ್ರ ಸೀಡ್ಸ್ ಎಲ್ಲಿ ಸಿಗುತ್ತೆ ಅಂತ ಗೊತ್ತಿಲ್ಲದೆ ಇರಬಹುದು. ಅಂತಹ ರೈತರುಗಳು ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ವಿಡಿಯೋ ನೋಡಾದ್ಮೇಲೆ ಫೋನ್ ನಂಬರ್ ಕೂಡ ಹಾಕಿರ್ತೀನಿ, ಆ ಫೋನ್ ನಂಬರ್ಗೆ ನೀವು ಕಾಲ್ ಮಾಡಿ ಬೇಲಿ ಮೆಂತ್ಯ ಬೀಜಗಳನ್ನ ನೀವು ತಗೋಬೋದು. ವಿಡಿಯೋನ ಪೂರ್ತಿ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ.
ಎಲ್ಲ ರೈತ ಬಂಧುಗಳಿಗೂ ನಮಸ್ಕಾರಗಳು. ನನ್ನ ಹೆಸರು ದರ್ಶನ್. ನಾವು ಚನ್ನಪಟ್ಟಣ ತಾಲೂಕು ದಿಂಡೂರು ಗ್ರಾಮದಲ್ಲಿ ವಾಸ ಮಾಡುತ್ತಿರ್ತೇವೆ. ಇಲ್ಲಿ ನೋಡ್ತಿರುವ ಹಾಗೆ ಸುಮಾರು 2 ಕುಂಟೆ ಜಾಗದಲ್ಲಿ ನಾವು ಬೇಲಿ ಮೆಂತ್ಯವನ್ನು ಬೆಳೆದಿರುತ್ತೇವೆ. ಬೇಲಿ ಮೆಂತ್ಯವನ್ನು ಎಳ್ದೂಸಲ್ ಅಂತಲೂ ಕರೆಯುತ್ತಾರೆ. ಇದು ಬಹುವಾರ್ಷಿಕ ಮೇವಿನ ಬೆಳೆಯಾಗಿದ್ದು, ಒಮ್ಮೆ ನಾಟಿ ಮಾಡಿದ 60 ದಿವಸಕ್ಕೆ ನಾವು ಮೇವಿನ ಬೆಳೆಯನ್ನು ಕಟಾವು ಮಾಡಬಹುದಾಗಿದೆ. ನಂತರ ಎರಡನೇ ಕಟಾವನ್ನು 20 ದಿವಸಕ್ಕೊಮ್ಮೆ ಮಾಡಬಹುದಾಗಿದೆ. ಇದನ್ನು ಒಮ್ಮೆ ನಾಟಿ ಮಾಡಿದರೆ 5 ವರ್ಷದವರೆಗೂ ಮೇವನ್ನು ಕಟಾವು ಮಾಡಬಹುದಾಗಿದೆ. ಇದನ್ನು ಕುರಿ ಸಾಕಾಣಿಕೆ, ಆಡು ಸಾಕಾಣಿಕೆ ಮತ್ತು ಹಸು ಸಾಕಾಣಿಕೆಯಲ್ಲೂ ಉಪಯೋಗಿಸುತ್ತಾರೆ. ಮುಖ್ಯವಾಗಿ ಕುರಿ ಮತ್ತು ಆಡು ಸಾಕಾಣಿಕೆಯಲ್ಲಿ ಕುರಿ ಕೊಬ್ಬುವಿಕೆಗೆ ನಾವು ಹೆಚ್ಚಾಗಿ ಬಳಸುತ್ತೇವೆ. ಹಸು ಸಾಕಾಣಿಕೆಯಲ್ಲಿ ಹಸುವಿನ ಹಾಲಿನ SNF ಮತ್ತು ಫ್ಯಾಟನ್ನು ಜಾಸ್ತಿ ಮಾಡಲು ಉಪಯೋಗಿಸುತ್ತಾರೆ. ಇದರಲ್ಲಿ ಇರುವ ಹೇರಳವಾದ ಪೌಷ್ಟಿಕಾಂಶ ಗುಣಗಳಿಂದ ಇದು ಬಳಸುವುದರಿಂದ ನಾವು ಕುರಿ ಮತ್ತು ಮೇಕೆ ಸಾಕಾಣಿಕೆಯಲ್ಲಿ ಉತ್ತಮವಾದ ಲಾಭ ಮಾಡಬಹುದಾಗಿದೆ. ಎಲ್ಲ ರೈತ ಬಂಧುಗಳಲ್ಲಿ ನನ್ನ ಕಳಕಳಿಯ ವಿನಂತಿ ಏನೆಂದರೆ, ಇದನ್ನು ಬಹು ಹೆಚ್ಚಾಗಿ ಉಪಯೋಗಿಸುವುದರಿಂದ ನೀವು ಹೆಚ್ಚಿನ ಲಾಭ ತಗೊಳ್ಳಬಹುದಾಗಿದೆ. ಹೆಚ್ಚಿನ ಮಾಹಿತಿಗಾಗಿ ಇಲ್ಲಿ ಕಾಣಿಸ್ತಿರೋ ನಂಬರನ್ನು ಸಂಪರ್ಕಿಸಿ. ಇದರ ಬೀಜ ಬೇಕಾದಲ್ಲಿ ನಮ್ಮನ್ನು ಸಂಪರ್ಕಿಸಿ.